ನೇತೃತ್ವದ ಸರ್ಕಾರ ಇವತ್ತು ಹಾಲು ಉತ್ಪಾದಕರ ಪ್ರೋತ್ಸಾಹ ಧನ ಸಹ ಇವತ್ತು ರೈತರಿಗೆ ಸಿಗದೇ ರೀತಿ ಇವತ್ತು ಎಲ್ಲನೂ ಸ್ಟಾಪ್ ಮಾಡಿದ್ದಾರೆ. ಇದರಿಂದ ಬಡ ರೈತರ ಇವತ್ತೇನು ಮೇವಿನ ದರ, ಬೇಸಿಗೆ ಇದೆ, ಮೇವು ಮತ್ತೊಂದು ಪ್ರತಿಯೊಂದರಲ್ಲೂ ದರ ಏರಿರೋದ್ರಿಂದ ಅವರ ಜೀವನೋಪಾಯ ಭಾಳ ಕಷ್ಟ ಆಗ್ತಿದೆ. ಇದರಿಂದ ಕೂಡಲೇ ಅವರು ಹಾಲು ಉತ್ಪಾದಕರ ಏನು ಪ್ರೋತ್ಸಾಹ ಧನ ಇದೆ ಅದನ್ನು ಮತ್ತೆ ಮುಂದುವರಿಸಬೇಕು. ಹಾಗೆ ಮಾಮೂಲಿ ರೈತರದ್ದು ಯಡಿಯೂರಪ್ಪನವರು ಮತ್ತು ಮೋದಿಯವರ ಸರ್ಕಾರದಿಂದ ಬರ್ತಿದ್ದ 10,000 ರೂಗಳನ್ನು ಸಹ ರೈತರ ಖಾತೆಗೆ ಜಮಾ ಮಾಡಬೇಕು ಅದು. ಹಾಗೆ ಮತ್ತು ಇವತ್ತೇನು ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತಂದರೆ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ. ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡಿಲ್ಲ ಅಂತಂದರೆ ಏನು ರಾಜ್ಯ ಹಿಂದುಳಿತಾ ಇದೆ. ಏನು ಅನೇಕ ಕಾಮಗಾರಿಗಳನ್ನ ಅವಲಂಬನೆ ಮಾಡ್ಕೊಂಡು ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ರು, ಇವತ್ತೆಲ್ಲ ಸ್ಟಾಪ್ ಆಗಿದೆ. ಅವ್ರಿಗೆ ಯಾರಿಗೂ ಉದ್ಯೋಗ ಇಲ್ಲ, ಅವ್ರ ಜೀವನ ಮಾಡೋಕ್ಕೂ ಕಷ್ಟ ಆಗಿದೆ. ಈ ರಾಜ್ಯ ಸರ್ಕಾರದಿಂದ ಯಾವುದೇ ವಿಧಾನಸಭಾ ಕ್ಷೇತ್ರಗಳಿಗೂ ಹಣ ಇಲ್ಲ, ಅಲ್ಲಿ ಅಭಿವೃದ್ಧಿ ಕಾರ್ಯ ನಡೀತಾ ಇಲ್ಲ. ಅಭಿವೃದ್ಧಿನ ಕಾರ್ಯ ನಡೀತಾ ಇರೋದ್ರಿಂದ ಅಲ್ಲಿ ಜನಗಳಿಗೆ ಕೆಲಸ ಇಲ್ಲ. ಆ ರೀತಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ. ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಸ್ಕೂಲ್ಗಳಿಗೆ ಅಲ್ಪ ಸ್ವಲ್ಪ ಅನುದಾನ ಬಿಟ್ಕೊಂಡ್ರೆ ಬೇರೆ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೂ ಈ ಸರ್ಕಾರದಲ್ಲಿ ಹಣ ಇಲ್ಲ. ಮತ್ತು ಏನು ಇವರು ಹಿಂದಿನ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರಕ್ಕೆ 40% ಸರ್ಕಾರ ಪೇ CM ಅಂದ್ಬಿಟ್ಟು ಏನು ಇವರು ಅಪಪ್ರಚಾರ ಮಾಡ್ತಿದ್ರು, ಇವತ್ತು ಅದೇ ಕೆಂಪಣ್ಣವರು, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಕೆಂಪಣ್ಣವರು ಈ ಸರ್ಕಾರದ ಮೇಲೆ, ಹಾಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ CM ಏನು ಆ್ಯಕ್ಷನ್ ತಗೋತಾರೆ? ಯಾರನ್ನ ಹೊಣೆಗಾರಿಕೆ ಮಾಡ್ತಾರೆ? ಇಲ್ಲ ಅವರೇ ರಾಜೀನಾಮೆ ಕೊಡ್ತಾರಾ? ಇಲ್ಲ ಅವರ ಸಂಪುಟದ ಸಹೋದ್ಯೋಗಿಗಳು ರಾಜೀನಾಮೆ ಕೊಡ್ತಾರಾ? ಇದಕ್ಕೇನು ಉತ್ತರ ಈಗ ಅವರೇ ಕೊಡಬೇಕಾಗಿದೆ. ಈಗ ರಾಜ್ಯದ ಜನತೆಗೂ ಗೊತ್ತಾಗಬೇಕಾಗಿದೆ. ಹಿಂದೆ ಏನು 40% ಅಪಪ್ರಚಾರ ಮಾಡಿದ್ರು, ಏನು ಕಮಿಷನ್ ತಗೋತಾರೆ BJP ಅಂತ. ಈಗ ಅದೇ ಸುಳ್ಳು ಪ್ರಚಾರ ನಾವು ಮಾಡೋದ್ರಿಂದ ನಮ್ಮ BJP ಸರ್ಕಾರಕ್ಕೆ ಸ್ವಲ್ಪ ಹಿನ್ನಡೆ ಆಯಿತು. ಈ ವಿಚಾರದಿಂದಲೇ ಹಿನ್ನಡೆ ಆಯಿತು. ಆದ್ದರಿಂದ ಈಗಲೂ ಸಹ ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಬರ್ತಿದೆ. ಸ್ವತಃ ಅಧ್ಯಕ್ಷರಾದಂಥ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂಥ ಕೆಂಪಣ್ಣವರೇ ಆರೋಪ ಮಾಡ್ತಿದ್ದಾರೆ. ಅದರಿಂದ ಕೂಡಲೇ ಇದು ತನಿಖೆ ಮಾಡಿ ಇವರು ಸಹ ರಾಜೀನಾಮೆ ಕೊಡಬೇಕಾಗ್ತದೆ. ಇದು ಈಗ ಹಾಲಿ ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಸಹ, ಸಚಿವರು ಸಹ ರಾಜೀನಾಮೆ ಕೊಡಬೇಕಾಗ್ತದೆ. ಹಾಗೆ ಹಿಂದೆ ಈಗ ಕಳೆದ 10 ವರ್ಷಗಳಿಂದ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅನೇಕ ಜನಪರ ಕಾರ್ಯಕ್ರಮಗಳು ದೇಶಾದ್ಯಂತ ಒಂದೊಂದು ವಿಚಾರಗಳನ್ನ ಇಟ್ಕೊಂಡು 10 ವರ್ಷದಿಂದ ಒಂದೊಂದು ಕಾರ್ಯಗಳನ್ನ ಮುಗಿಸ್ತಾ ಬರ್ತಿದ್ದಾರೆ ಅವರು. ದೇಶಕ್ಕೆ ಬೇಕಾಗಿರೋ ಕಾರ್ಯಗಳು. ಒಂದು ಜನೌಷಧಿ ಕೇಂದ್ರ ತೆಗೆದ್ರು. ಜನೌಷಧಿ ಕೇಂದ್ರದ ಮುಖಾಂತರ ಬಡ ಜನರಿಗೆ ಕಡಿಮೆ ದುಡ್ಡಲ್ಲಿ ಅವರಿಗೆ ಔಷಧಿಗಳು ಸಿಗಬೇಕು, ಜನರ ಜೀವನ ಮಟ್ಟ ಉತ್ತಮವಾಗಬೇಕು ಅನ್ನೋ ದಿಕ್ಕಲ್ಲಿ ಯೋಚನೆ ಮಾಡ್ತಾರೆ. ಹಾಗೆ ನಮ್ಮ ರಾಷ್ಟ್ರೀಯ ರಸ್ತೆಗಳು, ಸಾವಿರಾರು ಕಿಲೋಮೀಟರ್ ರಾಷ್ಟ್ರೀಯ ರಸ್ತೆಗಳು ಇವತ್ತು ಒಂದು ಕ್ಷಣಾರ್ಧದಲ್ಲಿ, ಒಂದು ಅರ್ಧ ಗಂಟೆಯಲ್ಲಿ, ಒಂದೆರಡು ಗಂಟೆಯಲ್ಲಿ ಒಂದೊಂದು ಜಿಲ್ಲಾ ಕೇಂದ್ರಗಳು, ಒಂದೊಂದು ರಾಜ್ಯಕ್ಕೆ, ರಾಜ್ಯದ ರಾಜಧಾನಿಗೆ ತಲುಪೋ ಹೋಗುವ ಮಟ್ಟದಲ್ಲಿ ಒಂದು ಉತ್ತಮವಾದ ರಸ್ತೆಗಳು ಸಹ, NH ರಸ್ತೆಗಳು ಸಹ ನಿರ್ಮಾಣ ಆಗಿವೆ. ಹಾಗೆ ವಂದೇ ಭಾರತ್ ಟ್ರೈನ್ಗಳು ಸಹ ದೇಶಾದ್ಯಂತ ಎಲ್ಲ ಕಡೆಯೂ ಇದು ಮಾಡ್ತಿದ್ದಾರೆ. ಹಾಗೆ ಅವರೇನು ಆರ್ಟಿಕಲ್ 370 ತೆಗಿಬೇಕು ಅಂತ ಅಂದ್ಕೊಂಡಿದ್ರು, ಅದ್ರ ವಿಚಾರ ಈಗ ಕಾಶ್ಮೀರದಲ್ಲಿ ಅದನ್ನು ಮುಕ್ತಗೊಳಿಸಿ ಅಲ್ಲಿಗೇನು ಮೀಸಲಾತಿ ವರ್ಗದ ಮುಖಾಂತರ ಅಲ್ಲಿನ ಜನಗಳಿಗೆ ಸ್ಥಾನಮಾನಗಳು, ನ್ಯಾಯಗಳನ್ನ ನೀಡಬೇಕು, ಆ ಲೆಕ್ಕದಲ್ಲಿ ಈಗ ಇದು ಮಾಡ್ತಿದ್ದಾರೆ. ಹಾಗೆ ನಮ್ಮ ಪಕ್ಷದ ಅದೊಂದು ಮುಖ್ಯ ಗುರಿಯಾಗಿದ್ದದ್ದು ರಾಮ ಮಂದಿರ ನಿರ್ಮಾಣ. ಆ ರಾಮ ಮಂದಿರ ನಿರ್ಮಾಣ ಕಾರ್ಯನೂ ಸಹ ಯಶಸ್ವಿಯಾಗಿ ದೇಶದ, ಪ್ರಪಂಚದ ಎಲ್ಲ ಸಮಸ್ತ ರಾಮ ಭಕ್ತರು, ಹಿಂದೂ ಸಮಾಜದವರು, ಎಲ್ಲ ಸಮಾಜದವರು ಒಪ್ಪುವ ರೀತಿಯಲ್ಲಿ ಒಂದು ಯಶಸ್ವಿ ಕಾರ್ಯಕ್ರಮನ ಒಂದು ರಾಮ ಅಯೋಧ್ಯೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಹಾಗೆ ನಮ್ಮ ದೇಶದ ಸುತ್ತಮುತ್ತ ಹಲವಾರು ಗಡಿಗಳಿದೆ. ನಮ್ಮ ದೇಶದ ಸುತ್ತಮುತ್ತ ಹಲವಾರು ಗಡಿಗಳ ಭದ್ರತೆಗೆ ಸಾಕಾಗಷ್ಟು, ಅದು ಸಾಮಾನ್ಯ ಜನರಿಗೆ ಗೊತ್ತಾಗ್ತಿಲ್ಲ, ಸಾಕಾಗಷ್ಟು ಅನುದಾನಗಳ ಮುಖಾಂತರ ನಮ್ಮ ಗಡಿ ಭದ್ರತೆಯ ವ್ಯವಸ್ಥೆನ ಸರಿಪಡಿಸ್ತಾ ಇದ್ದಾರೆ ಸನ್ಮಾನ್ಯ ಮೋದಿಜಿಯವರು. ಹಾಗೂ ವಿಶ್ವಾದ್ಯಂತ ಅನೇಕ ಅಂತಾರಾಷ್ಟ್ರೀಯ ನಾಯಕರು ಸಹ ಇವತ್ತು ಮೋದಿಯವರ ನಾಯಕತ್ವವನ್ನು ಮೆಚ್ಚಿ, ಇಂಥ ಒಬ್ಬ ಪ್ರಧಾನಿ, ಇಂಥ ಒಬ್ಬ ಜನನಾಯಕ ಇದ್ದರೆ ದೇಶದಲ್ಲಿ ಯಾವ ಕ್ಷಣದಲ್ಲೂ ಏನಾದ್ರು ಬದಲಾವಣೆ ಮಾಡ್ಬೋದು ಅನ್ನೋ ಒಂದು ವಿಚಾರವನ್ನು ವಿಶ್ವ ನಾಯಕರೇ ಇವತ್ತು ಎಲ್ಲರ ಮುಂದೆ ಹೇಳ್ತಿದ್ದಾರೆ. ಹಾಗೆ ಮತ್ತು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ದೇಶ ಈಗ ಮತ್ತಷ್ಟು ಪ್ರಗತಿಯನ್ನು ಸಾಧಿಸ್ತಾ ಇದೆ ಅನ್ನೋ ಒಂದು ವಿಚಾರದಲ್ಲಿ ಮೋದಿಯವರು ಈ 10 ವರ್ಷಗಳ ಮುಖಾಂತರ ಹಾಗೂ ಈಗ ಮೊನ್ನೆ ಮೊನ್ನೆ ಸಹ ಭಾರತ್ ರೈಸ್ ಅನ್ನೋದ್ರ ಮುಖಾಂತರ ಬಡ ಜನರಿಗೆ ಇವತ್ತು ಪ್ರತಿಯೊಂದು ಬೆಲೆ ಏರಿಕೆ ಆಗ್ತಾ ಇದೆ. ಹಲವಾರು ಕಾರಣಗಳಿರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಯುದ್ಧ, ಬೇರೆ ಬೇರೆ ರೀತಿ ಶಾಂತಿ ವಾತಾವರಣಗಳಿದ್ದಾಗ ಬೆಲೆ ಏರಿಕೆ ಬೇರೆ ಬೇರೆ ದೇಶಗಳು ಸಹಜವಾದ ಸ್ಥಿತಿಯಲ್ಲಿ ಆಗುತ್ತೆ. ಆದ್ದರಿಂದ ಅದನ್ನು ಮನಗಂಡು ಇವತ್ತು ಪ್ರತಿ ಬಡವರಿಗೆ ಭಾರತ್ ರೈಸ್ ಮುಖಾಂತರ ಅಕ್ಕಿ, ಬೇಳೆ, ಗೋಧಿ ಹಿಟ್ಟು, ಎಣ್ಣೆ, ಅವ್ರಿಗೇನು ಜೀವನೋಪಾಯಕ್ಕಾಗಿ ಏನು ಬೇಕು ಅದನ್ನು ತಲುಪುವ ರೀತಿಯಲ್ಲಿ ಇವಾಗ ಉದ್ಘಾಟನೆ ಮಾಡಿ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ಕೆಲವು ಮಾರುಕಟ್ಟೆಗಳಲ್ಲಿ ಈಗಾಗಲೇ ಇದು ಮಾಡೋದ್ರ ಮುಖಾಂತರ, ಮೊಬೈಲ್ ವಾಹನಗಳ ಮುಖಾಂತರ ಪ್ರತಿ ತಾಲೂಕು ಕೇಂದ್ರಗಳು, ಪ್ರತಿ ಹಳ್ಳಿಗೂ ತಲುಪುವ ಮಟ್ಟದಲ್ಲಿ ಇವತ್ತು ಕೆಲಸವನ್ನು ಮಾಡ್ತಾಯಿದ್ದಾರೆ. ಹಾಗೆ ಮತ್ತು ಸಮಾಜದ ವಿವಿಧ ಜಾತಿಯ, ವಿವಿಧ ವರ್ಗದ, ವಿವಿಧ ಸಮುದಾಯದ ಸಣ್ಣ ಸಣ್ಣ ಜನರು ಸಹ ಅವರ ಪ್ರತಿಭೆಯನ್ನು ಗುರುತಿಸಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಪದ್ಮಶ್ರೀ ಆಗ್ಬೋದು, ಪದ್ಮಭೂಷಣ ಆಗ್ಬೋದು, ಇವೆಲ್ಲನೂ ಮೂಲೆ ಮೂಲೆಯಲ್ಲೂ ಗಮನಿಸಿ ಅವ್ರು ನೀಡ್ತಿದ್ದಾರೆ. ಮನ್ ಕಿ ಬಾತ್ ಕಾರ್ಯಕ್ರಮದ ಮುಖಾಂತರ ರಾಜ್ಯದ, ದೇಶದ ಯಾವುದೇ ಮೂಲೆಯಲ್ಲಿ ಒಬ್ಬ ಸಾಧನೆ ಮಾಡಿರೋ ಹೆಣ್ಮಗಳು ಸಹ ಸಾಮಾಜಿಕ ಜಾಲತಾಣದ ಮುಖಾಂತರ ಅವ್ರನ್ನ ತೆಗೆದುಕೊಂಡು ಅವ್ರಿಗೆ ವಿಶೇಷವಾದ ಒತ್ತು ನೀಡುವುದರ ಮುಖಾಂತರ ಅವ್ರ ಪ್ರತಿಭೆನ ಇಡೀ ಭಾರತಕ್ಕೆ ಎಲ್ರಿಗೂ ಅವರು ಏನೇನು ಸಾಧನೆ ಮಾಡಿದ್ದಾರೆ ಅದನ್ನ ತಿಳಿಸ್ಕೊಡೋ ಕಾರ್ಯಕ್ರಮನೂ ಮಾಡ್ತಾಯಿದ್ದಾರೆ. ಹಾಗೆ ನರೇಂದ್ರ ಮೋದಿಯವರು ಈ ನೂತನ ಲೋಕಸಭಾ ಕಟ್ಟಡ ನಿರ್ಮಾಣ ಮಾಡೋದ್ರ ಜೊತೆಗೆ ರಾಷ್ಟ್ರವನ್ನು ಇನ್ನೂ ಹೊಸ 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 ಆವಿಷ್ಕಾರದ ಮುಖಾಂತರ, ಹೊಸ ಹೊಸ ಕಟ್ಟಡಗಳು, ಯೋಜನೆಗಳು ಮುಖಾಂತರ ನಾವು ದೇಶದಲ್ಲಿ ನಾವು ಪ್ರಗತಿ ಹೊಂದ್ತಾ ಇದ್ದೇವೆ. ನಾವು ಇವತ್ತು ಅಮೇರಿಕಾ, ಫ್ರಾನ್ಸ್, ಚೈನಾ ಇವೆಲ್ಲ ಇತರ ದೇಶಗಳ ಜೊತೆ ನಾವು ಸಹ ಆರ್ಥಿಕವಾಗಿ, ಮಿಲಿಟರಿ ಶಕ್ತಿಯಾಗಿ ನಾವು ಮುನ್ನುಗ್ತಾ ಇದ್ದೇವೆ ಅನ್ನೋ ಒಂದು ದಿಕ್ಕಿನಲ್ಲಿ ಅವರು ಆಲೋಚನೆ ಮಾಡ್ತಿದ್ದಾರೆ. ಈಗ ಅವರು ಇಡೀ ನಮ್ಮ ದೇಶದ ಒಬ್ಬ ಅತ್ಯಂತ ಸೂಕ್ಷ್ಮ ಹಿಂದುಳಿದ ಸಮುದಾಯದ ವರ್ಗದಿಂದ ಬಂದು ನಮ್ಮ ಈ ದೇಶವನ್ನು ಕಟ್ಟೋದಕ್ಕೆ, ನಮ್ಮ ದೇಶದಲ್ಲಿರುವ ಬಡತನ, ನಿರುದ್ಯೋಗ, ಏನು ತಾರತಮ್ಯಗಳನ್ನ ಹೋಗಲಾಡಿಸೋದಕ್ಕೆ ಇವತ್ತು ಹಗಲು ರಾತ್ರಿ ನಮ್ಮ ದೇಶದಲ್ಲಿ ಪ್ರಧಾನಿಯಾಗಿ ಅವರು ಶ್ರಮಿಸ್ತಿದ್ದಾರೆ. ಅದರಿಂದ ನಾವು ಇವ್ರನ್ನ ಮತ್ತೊಮ್ಮೆ ಮತ್ತೊಮ್ಮೆ ಪ್ರಧಾನಿ ಅಭ್ಯರ್ಥಿ ಪ್ರಧಾನಿಯಾಗಿ ಮತ್ತೊಮ್ಮೆ ಆಡಳಿತ ನಡೆಸೋದ್ರ ಮುಖಾಂತರ ಮತ್ತಷ್ಟು ನಾವು ಇನ್ನೂ 50 ವರ್ಷಗಳ ಗುರಿ, ಇನ್ನೂ ಮೋದಿಯವರ ಮನಸ್ಸಲ್ಲಿ ಇನ್ನೂ 1000 ವರ್ಷಗಳ ಗುರಿ ಇಟ್ಕೊಂಡು ಅವರು ಕೆಲಸ ಮಾಡ್ತಿರೋದು ಪ್ರಧಾನಿ ಮೋದಿಯವರು. ಆ ರೀತಿ ಮುಂದಕ್ಕೆ ದೇಶಕ್ಕೂ ಒಳ್ಳೆಯದಾಗುತ್ತೆ, ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಸಣ್ಣ ಸಣ್ಣ ಸಮುದಾಯಕ್ಕೂ, ಬಡವರಿಗೂ, ಎಲ್ಲ ಸಮುದಾಯಕ್ಕೂ ಒಳ್ಳೆಯದಾಗುವ ಕಾಲ ಈಗ 2016ರಿಂದ ಈಚೆಗೆ ಈಗ ಮುಂದೆ ಪ್ರಾರಂಭ ಆಗಿದೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ನೂತನ ಮುಂದೆ ಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವು ಎಷ್ಟು ಸ್ಥಾನವನ್ನು ಗಳಿಸುವುದರ ಮುಖಾಂತರ ರಾಷ್ಟ್ರಕ್ಕೆ ನರೇಂದ್ರ, ರಾಜ್ಯಕ್ಕೆ ವಿಜಯೇಂದ್ರ ಎಂಬ ಏನು ಯುವಕರ ಒಂದು ಹುಮ್ಮಸ್ಸಿದೆ, ಅದರ ಜೊತೆಯಲ್ಲಿ ನಮ್ಮ ಈಗ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರನ್ನ ನೇಮಕ ಮಾಡಿದ್ದಾರೆ. ಅವರ ಶಕ್ತಿ ಸಾಮರ್ಥ್ಯ ನೋಡಿ ಅದರಿಂದ ಅವರ ಕೈಯನ್ನು ಬಲಪಡಿಸುತ್ತಾ, ಹಾಗೆ ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಕಂಕಣ ತೊಟ್ಟಿ ನಿಂತಿರುವ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೈ ಬಲಪಡಿಸುತ್ತಾ, ನಾವು ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರ ವ್ಯಾಪ್ತಿ, ನಮ್ಮ ವರುಣ ಕ್ಷೇತ್ರ ವ್ಯಾಪ್ತಿ ನಾವು ಪಕ್ಷವನ್ನು ಬಲಪಡಿಸಲು ಈಗ ಹಾಲಿ ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿ ಎಲ್ರಿಗೂ ಸಹಕಾರ ನೀಡುತ್ತಾ, ನಾವು ಮುಂದೆ ಭವಿಷ್ಯದಲ್ಲಿ ಎಲ್ಲರ ಜೊತೆಲೂ ಕೆಲಸ ಮಾಡ್ತಾ ನಾವು ಪಕ್ಷ ಮುಂದೆ ಪುನಃ ಅಧಿಕಾರ ಬರೋದಕ್ಕೆ ನಾವು ಎಲ್ಲ ಕೈ ಜೋಡಿಸ್ತೀವಿ ಅಂತ ತಮ್ಮಲ್ಲಿ ಹೇಳ್ತಿದ್ದೀವಿ.